ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಬಹಳ ಮುಖ್ಯವಾಗಿರತಕ್ಕಂಥ ಒಂದು ವಿಚಾರ ಇದು ಅಷ್ಟಕ ವರ್ಗದ ವಿಚಾರ. ಸಾಮಾನ್ಯವಾಗಿ ಅಷ್ಟಕ ವರ್ಗ ಅಂದ್ರೆ ಒಂದಷ್ಟು ಜನ ಗೊತ್ತಿರುತ್ತೆ ನಿಮಗೆ. ಅದು ಗ್ರಹಗಳ ಬಿಂದುಗಳ ಬಲ, ಬಿಂದು ಬಲ, ಯಾವ್ಯಾವ ಗ್ರಹಗಳಿಂದ ನಮಗೆ ಎಷ್ಟೆಷ್ಟು ಬಿಂದು ಇದೆ, ಎಷ್ಟು ಒಂದು ಅಷ್ಟಕ ಬಿಂದುಗಳಿಂದ ಎಷ್ಟು ಫಲ ಸಿಗುತ್ತೆ, ಯಾವ್ಯಾವ ಮಾಸದಲ್ಲಿ ಅಂದ್ರೆ ಯಾವ್ಯಾವ ರಾಶಿಯಲ್ಲಿ ಬಂದಾಗ ಆ ಗ್ರಹಗಳಿಂದ ನಾವು ಒಂದಷ್ಟು ಉತ್ತಮ ಫಲಗಳನ್ನ ತಗೋಬೋದು, ನಿರೀಕ್ಷಣೆ ಮಾಡ್ಬೋದು. ಹಾಗಾಗಿ ಅದನ್ನ ಪ್ರತಿಯೊಂದು ಗ್ರಹಕ್ಕೂ ಸಪರೇಟ್ ಆದಂತ ಒಂದು ಭಿನ್ನಾಷ್ಟಕ, ಸರ್ವಾಷ್ಟಕ ಅಂತ ಗ್ರಹಗಳಿಗೆ ಅಷ್ಟಕ ವರ್ಗ ಅಂತ ವಿಂಗಡಣೆ ಮಾಡಿದ್ದಾರೆ. ಸೊ ಹಾಗಾಗಿ ಪ್ರತಿಯೊಂದು ಗ್ರಹಕ್ಕೂ ಇಲ್ಲಿ ಏಳು ಗ್ರಹಗಳಕ್ಕೂ ಆ ರವಿ, ಸೂರ್ಯ ಸೂರ್ಯ ಮತ್ತೆ ಚಂದ್ರ, ಕುಜ, ಬುಧ, ಶುಕ್ರ, ಶನಿ ಈ ತರ ಏಳು ಗ್ರಹಕ್ಕೂ ಅಷ್ಟಕ ವರ್ಗನ ವಿಂಗಡಣೆ ಮಾಡಿದ್ದಾರೆ. ಅದೇ ರೀತಿ ಎಲ್ಲಾ ಗ್ರಹಗಳು ಸೇರಿ ಒಟ್ಟಾಗಿ ಸರ್ವಾಷ್ಟಕ ಅಂತ ಒಂದು ಬರುತ್ತೆ. ಸೊ ಅದನ್ನ ನೆಕ್ಸ್ಟ್ ವಿಡಿಯೋ ತಿಳಿಸ್ಕೊಡ್ತೀನಿ ನಾನು ಯಾವ ರೀತಿ ಅಂತ. ಈಗ ನಾನು ಗುರು ಮತ್ತೆ ಶನಿ ಗ್ರಹದ ಮಾತ್ರ ಯಾಕೆ ತಗೊಂಡಿದ್ದೀನಿ ಅಷ್ಟಕ ವರ್ಗ ಅಂದ್ರೆ, ಆಕ್ಚುಲಿ ನೋಡಿ, ಗುರು ಬಂದು ಒಂದು ರಾಶಿಯಲ್ಲಿ ಒಂದು ವರ್ಷಗಳ ಕಾಲ ಇರ್ತಾನೆ. ಗುರು ಸಂಚಾರ ಒಂದು ರಾಶಿಯಲ್ಲಿ ಒಂದು ವರ್ಷ ಅಂದ್ರೆ ಹನ್ನೆರಡು ರಾಶಿಗೆ ಹನ್ನೆರಡು ವರ್ಷ ಆಯ್ತು. ಸೊ ನಾವು ಈಗ ಒಬ್ಬ ವ್ಯಕ್ತಿ ಜೀವನದಲ್ಲಿ ಒಂದು ವರ್ಷಗಳ ಕಾಲ ಗುರು ಒಂದೇ ಮನೆಯಲ್ಲಿ ಇದ್ದಾನಂದ್ರೆ ಅತಿ ಹೆಚ್ಚು ದೀರ್ಘವಾದಂತಹ ಶುಭ ಫಲಗಳನ್ನು ನಿರೀಕ್ಷಣೆ ಮಾಡುವುದು, ಸ್ವಲ್ಪ ಕಡಿಮೆ ಕೆಟ್ಟ ಫಲಗಳನ್ನು ಸಹ ನಾವು ನಿರೀಕ್ಷಣೆ ಮಾಡ್ಬೋದು. ಅದು ಗುರು ಇರತಕ್ಕಂಥ ಪೊಸಿಷನ್ನು ಅದು ಜಾತಕದ ವ್ಯಕ್ತಿಯಲ್ಲಿರ್ತ ಲಗ್ನ ರಾಶಿ ಮೇಲೆ ಡಿಪೆಂಡ್ ಆಗ್ತದೆ. ಸೊ ಹಾಗಾಗಿ ಈಗ ಅದೇ ರೀತಿಯಾಗಿ ಶನಿಗ್ರಹ ಶನಿಗ್ರಹ ಒಂದು ರಾಶಿಯಲ್ಲಿ ಎರಡೂವರೆ ವರ್ಷಗಳ ಕಾಲ ಇರ್ತಕ್ಕಂಥದ್ದು. ಆ ಎರಡೂವರೆ ವರ್ಷಗಳ ಕಾಲ ಶನಿ ಆ ಜಾತಕದಲ್ಲಿ ಉತ್ತಮವಾಗಿದ್ದರೆ, ಅಂದ್ರೆ ಗೋಚಾರದಲ್ಲಿ ನೋಡ್ಕೊಂಡಾಗ ಅಷ್ಟಕ ವರ್ಗದಲ್ಲಿ ನಮ್ಗೆ ಯಾವ್ಯಾವ ರಾಶಿಯಲ್ಲಿದ್ದಾಗ ಹೆಚ್ಚು ನಮ್ಗೆ ಆ ಬಿಂದು ಇದೆ, ಎಷ್ಟು ಉತ್ತಮ ಫಲಗಳನ್ನ ಕೊಡ್ತಾನೆ ಅಂತ ಅಷ್ಟಕ ವರ್ಗದ ಮೂಲಕ ತಿಳ್ಕೊಬಹುದು. ಯಾಕೆಂದ್ರೆ ದೀರ್ಘವಾದ ಸುದೀರ್ಘವಾದ ಎರಡು ವರ್ಷಗಳ ಕಾಲ ಒಂದಷ್ಟು ಉತ್ತಮ ಫಲಗಳನ್ನ ಶನಿಯಿಂದ ನಿರೀಕ್ಷಣೆ ಮಾಡೋದಕ್ಕೆ ನಮಗೆ ಖಂಡಿತ ಅನುಕೂಲ ಇರುತ್ತೆ. ಅದೇ ರೀತಿ ಏನಾದರೂ ಯಾವ್ಯಾವ ಕೆಲವೊಂದು ಮನೆಗಳಿಗೆ ಬಂದಾಗ ಒಂದಷ್ಟು ಕೆಟ್ಟ ಫಲಗಳನ್ನ, ಬಿಂದು ಕಡಿಮೆ ಇದ್ದ ಮನೆಗಳಲ್ಲಿ ಒಂದಷ್ಟು ಶನಿಯಿಂದ ನಮ್ಗೆ ಯಾವುದೇ ರೀತಿ ಒಂದು ಫಲ ಕರಕ ಸಿಗೋದಿಲ್ಲ, ಉತ್ತಮ ಫಲಗಳು ಸಿಗೋದಿಲ್ಲ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ ಯಾವ ರೀತಿ ಅಂತ. ನೋಡಿ, ಈಗ ಮೊದಲನೇದಾಗಿ ನಾವು ಗುರುಗ್ರಹ ನೋಡೋಣ. ಈ ಅಷ್ಟಕ ವರ್ಗ ಮೊದಲನೇದಾಗಿ ಅಷ್ಟಕ ವರ್ಗ ಕಂಡುಹಿಡಿಯೋದು ಹೇಗೆ ಅಂತ, ಅದು ಆಕ್ಚುಲಿ ಒಂದು ಕ್ಯಾಲ್ಕುಲೇಷನ್, ಅದು ಲೆಕ್ಕಾಚಾರ, ಗಣಿತದ ಲೆಕ್ಕಾಚಾರ ಮಾಡಿದ್ರೆ ನಮ್ಗೆ ಬರ್ತದೆ. ಆದ್ರೆ ಈಗಿನ ಕಾಲದಲ್ಲಿ ಎಲ್ಲ ಟೆಕ್ನಾಲಜಿ ಮುಂದುವರೆದಿದೆ, ಅಪ್ಲಿಕೇಶನ್ಸ್ ಎಲ್ಲ ಇದೆ, ಸಾಫ್ಟ್ವೇರ್ಸ್ ಎಲ್ಲ ಎಲ್ಲ ಬಂದ್ಬಿಡುತ್ತೆ. ನಾವು ಡೇಟಾ ಬರ್ದು ಕೊಟ್ರೆ, kundali ತಗೊಂಡ್ರೆ ಅದ್ರ ಜೊತೆಗೇನೆ ಅಷ್ಟಕ ವರ್ಗ ಎಲ್ಲ ಬರುತ್ತೆ. ಯಾರು ಅದನ್ನ ಪ್ರತಿಯೊಂದಕ್ಕೂ ಕ್ಯಾಲ್ಕುಲೇಷನ್ ಮಾಡಿ ಲೆಕ್ಕಾಚಾರ ಮಾಡಿ ಕೂತ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ನಿಮ್ ನಿಮ್ಮ ಹತ್ರ ಜಾತಕ ಆಲ್ರೆಡಿ ಇರುತ್ತೆ. ಯಾರ್ಯಾರ ಹತ್ರ ಜಾತಕ ಪ್ರಿಂಟ್ಔಟ್ ಇರುತ್ತೋ ಅಪ್ಲಿಕೇಶನ್ ಸಾಫ್ಟ್ವೇರ್ ಅಲ್ಲಿ ಅವ್ರು ಓಪನ್ ಮಾಡ್ಕೊಂಡ್ರೆ ಪ್ರತಿಯೊಂದು ಗ್ರಹದ್ದು ಅಷ್ಟಕ ವರ್ಗ ಅಂತ ತೋರಿಸಿರ್ತಾರೆ, ಕೊಟ್ಟಿರ್ತಾರೆ. ಪ್ರತಿಯೊಂದು ಗ್ರಹದ್ದು ಅಷ್ಟಕ ಅಷ್ಟಕ ವರ್ಗ ಅದ್ರಲ್ಲಿ ಕೊಟ್ಟಿರ್ತಾರೆ. ನೀವು ಅದರಲ್ಲಿ ನೋಡ್ಕೊಳ್ಳೋದ್ರಿಂದ ನೋಡಿ, ಇವಾಗ ಫಾರ್ ಎಕ್ಸಾಂಪಲ್ ಗುರು ಅಷ್ಟಕ ವರ್ಗ ನೀವು ಓಪನ್ ಮಾಡ್ಕೊಂಡ್ರೆ ಈಗ ಪ್ರೆಸೆಂಟ್ ಕಂಡೀಷನ್ ಗುರು ಎಲ್ಲಿದ್ದಾನೆ? ಗುರು ವೃಷಭ ರಾಶಿಯಲ್ಲಿ ಸಂಚಾರ ಮಾಡಿದ್ದಾನೆ, ಮಾಡ್ತಾ ಇದ್ದಾನೆ. ಈಗ ಪ್ರೆಸೆಂಟ್ ಗುರು ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಸೊ ಯಾರ ಯಾರ ಜಾತಕದಲ್ಲಿ ಗುರುವಿನ ಅಷ್ಟವರ್ಗ ಅಷ್ಟಕ ವರ್ಗ ಓಪನ್ ಮಾಡ್ಕೊಂಡಾಗ ನಿಮ್ಗೆ ಇದು ನಾನು ಫಾರ್ ಎಕ್ಸಾಂಪಲ್ ಒಂದು ಯಾರ್ದೋ ಬೇರೆ ಒಂದು ಜಾ ಒಂದು ಅಷ್ಟಕ ವರ್ಗ ಇದು ಜಾತಕದಲ್ಲಿ ತಗೊಂಡಿದ್ದೀನಿ ನಾನು. ಅವರ ಒಂದು ಜಾತಕದಲ್ಲಿ ಅಷ್ಟಕ ವರ್ಗದ ವಿಚಾರದಲ್ಲಿ ಈ ರೀತಿ ಇದೆ.
ಈ ಇಂತಿಂಥ ಮನೆಯಲ್ಲಿ ಇಂತಿಂಥ ಬಿಂದುಗಳು, ಇಷ್ಟು ಬಿಂದುಗಳು ಅಂತ ಶನಿ ಮತ್ತೆ ಗುರು ಗ್ರಹದ್ದು ಅಲ್ಲಿ ಕೊಟ್ಟಿದ್ದಾರೆ. ಸೊ ಅದು ತಗೊಂಡು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನಿಮ್ಮ ಜಾತಕದಲ್ಲಿ ನಿಮ್ಮ ಅಷ್ಟಕ ವರ್ಗ ನೀವು ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಗುರು ಮತ್ತೆ ಶನಿ ಅಷ್ಟವರ್ಗ ಅಷ್ಟಕ ವರ್ಗ ನೋಡ್ಕೊಂಡಾಗ ನೀವು ಯಾವ್ಯಾವ ಮನೆಯಲ್ಲಿ ಹೆಚ್ಚು ಹೆಚ್ಚು ಬಿಂದುಗಳಿದೆ, ಎಷ್ಟೆಷ್ಟು ಕಡಿಮೆ ಬಿಂದುಗಳಿದೆ ನೀವು ಅದನ್ನ ಪರಿಶೀಲನೆ ಮಾಡ್ಕೋಬಹುದು. ಈಗ ಪ್ರೆಸೆಂಟ್ ಗೋಚಾರದಲ್ಲಿ ಈ ವರ್ಷದಲ್ಲಿ ಗುರು ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ, ಶನಿ ಕುಂಭದಲ್ಲಿ, ಶನಿ ಕುಂಭ ರಾಶಿಯಲ್ಲಿ ಇದ್ದಾನೆ. ಸೊ ಈಗ ನೋಡಿ, ಈ ಜಾತಕದ ವ್ಯಕ್ತಿಯ ಜಾತಕದಲ್ಲಿ ಇವರಿಗೆ ಅಷ್ಟಕ ಜಾತಕದ ಪ್ರಕಾರ ಅಷ್ಟಕ ವರ್ಗದಲ್ಲಿ ಗುರುವಿನ ಬಿಂದುಗಳಿರ್ತಕ್ಕಂಥದ್ದು ನೋಡಿ, ಕರ್ಕಾಟಕ ರಾಶಿಯಲ್ಲಿ ಏಳಿದೆ, ಅದು ಅತ್ಯಂತ ಹೆಚ್ಚು ಉತ್ತಮ ಫಲಗಳು ಕೊಡ್ತಕ್ಕಂಥ ಹೈಯೆಸ್ಟ್ ಏಳು. ಮತ್ತೆ ಐದು, ಎರಡಕ್ಕೆ ಎರಡು ಕಡಿಮೆ ಆಯ್ತು, ಇದು ಓಕೆ, ಫಸ್ಟ್ ಕ್ಲಾಸ್ ಅಲ್ಲಿ ಇದೇನು ತೊಂದರೆ ಇಲ್ಲ. ಮತ್ತೆ ಸಿಂಹರಾಶಿ, ಇದು ಸಿಂಹರಾಶಿ, ಇದು ಕನ್ಯಾ ರಾಶಿಯಲ್ಲಿ ಎರಡಿದೆ, ತುಂಬಾ ಲೋ ಆಯ್ತು, ಜಸ್ಟ್ ಪಾಸ್ಗಿಂತ ಕಡಿಮೆ ಆಯ್ತು. ಸೊ ಇಲ್ಲಿ ನೋಡಿ, ಈಗ ಯಾವತ್ತು ಗುರು ಕನ್ಯಾ ರಾಶಿಯಲ್ಲಿ ಇರ್ತಾನೋ ಬರ್ತಾನೋ ಆ ಒಂದು ವರ್ಷಗಳ ಕಾಲ, ಒಂದು ವರ್ಷಗಳ ಕಾಲ ಗುರು ಕನ್ಯಾ ರಾಶಿಯಲ್ಲಿ ಇದ್ದಷ್ಟು ದಿನನೂ ಇವರಿಗೆ ಗುರುವಿನಿಂದ ಬರಬೇಕಾಗಿರ್ತಕ್ಕಂಥ ಯಾವುದೇ ಒಂದು ಉತ್ತಮ ಫಲಗಳನ್ನ ಅಥವಾ ಒಂದು ಗುರುಬಲ ಅಂತಕ್ಕಂಥದ್ದು ಇವರಿಗೆ ಕಡಿಮೆ ಆಗ್ತದೆ. ಅಲ್ಲಿ ಇವರಿಗೆ ಹೆಚ್ಚು ಫಲ ಸಿಗೋದಿಲ್ಲ ಜಾತಕದ ಪ್ರಕಾರ. ಇವ್ರದ್ದು ಯಾವ್ದು ಲಗ್ನ ಆಗಿರುತ್ತೋ ಆ ಲಗ್ನಕ್ಕೆ ಈ ಭಾವ ಎಷ್ಟು ಬರುತ್ತೋ ಆ ಭಾವಕ್ಕೆ ಸಂಬಂಧಪಟ್ಟಿದ್ದಲ್ಲಿ ಗುರು ಒಳ್ಳೇದ್ ಮಾಡೋದಿಲ್ಲ, ಉತ್ತಮ ಫಲ ಕೊಡೋದಿಲ್ಲ. ಫಾರ್ ಎಕ್ಸಾಂಪಲ್ ಮೇಷ ಲಗ್ನ ಅಂತ ಇಟ್ಕೊಂಡ್ರೆ ಇದು ಆರನೇ ಭಾವ ಆಗ್ತದೆ. ಸೊ ಇಲ್ಲ ಈ ಒಂದು ಭಾವದಲ್ಲಿ ಗುರು ಸಂಚಾರ ಮಾಡೋ ಕಾಲದಲ್ಲಿ ಒಂದು ವರ್ಷಗಳ ಕಾಲ ಗುರುವಿಂದ ಯಾವುದೇ ಒಂದು ಶುಭ ಫಲಗಳನ್ನ ಈ ಭಾವಕ್ಕೆ ಕೊಡೋದಿಲ್ಲ. ನಂತರ ತುಲಾ ರಾಶಿಯಲ್ಲಿ ಏಳು ಬರುತ್ತದೆ, ಇದು ಉತ್ತಮ, ಫಸ್ಟ್ ಕ್ಲಾಸ್ ಲೆವೆಲ್ಗೆ ತುಂಬಾ ಉತ್ತಮವಾದಂಥ ಬಿಂದುಗಳಿರೋದ್ರಿಂದ ಗುರು ಒಂದು ವರ್ಷಗಳ ಕಾಲ ಇಲ್ಲಿ ಸಂಚಾರ ಮಾಡಿದಾಗ ಈ ಜಾತಕದ ವ್ಯಕ್ತಿಗೆ ಒಂದು ವರ್ಷಗಳ ಕಾಲ ಗುರುವಿನ ಗುರುಬಲ ಖಂಡಿತವಾಗ್ಲೂ ಹೆಚ್ಚು ಬಲ ಇರುತ್ತೆ. ಗುರುವಿನಿಂದಷ್ಟು ಒಂದಷ್ಟು ಉತ್ತಮವಾದಂತ, ಯಾಕಂದ್ರೆ ಗುರು ಗುರು ಇಲ್ಲಿ ಧನಕಾರಕ, ಪುತ್ರಕಾರಕ, ಸಂತಾನಕಾರಕ, ಮತ್ತೆ ದ್ರವ್ಯಕಾರಕ, ಆರೋಗ್ಯಕಾರಕ, ಮತ್ತೆ ಶಿವ ವಿದ್ಯಾಕಾರಕ, ಮತ್ತೆ ಕುಟುಂಬಕಾರಕ. ಈ ಎಲ್ಲಾ ಕಾರಕ ಏನೇನ್ ಗುರುವಿನಿಂದ ಏನೇನ್ ಕಾರಕತ್ವ ಇರುತ್ತೋ ಆ ಎಲ್ಲಾ ಕಾರಕತ್ವದ ವಿಚಾರಗಳಿಗೆ ಗುರು ಇಲ್ಲಿ ಅನುಕೂಲ ಮಾಡ್ಕೊಡ್ತಾನೆ, ಫಲ ಕೊಡ್ತಾನೆ, ಶುಭ ಫಲಗಳನ್ನೇ ಕೊಡ್ತಾನೆ. ನಂತರ ವೃಶ್ಚಿಕ ರಾಶಿಗೆ ಬಂದಾಗ ಮೂರು, ವೃಶ್ಚಿಕ ರಾಶಿಗೆ ಬಂದಾಗ ಕೇವಲ ಮೂರು ಬಿಂದು ಇರುತ್ತೆ. ಇಲ್ಲಿ ಸಹ ಇವರು ಒಂದಷ್ಟು ಒಳ್ಳೆ ಫಲಗಳ ನಿರೀಕ್ಷಣೆ ಮಾಡಕ್ ಆಗೋದಿಲ್ಲ. ಇಲ್ಲಿ ಗುರುವಿಂದ ನೀವು ಏನಾದ್ರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಇಲ್ಲಿ ಸ್ಲೋ ಆಯ್ತು, ಇಲ್ಲಿ ಸಹ ಫಲಗಳನ್ನ ಇವರು ಅಷ್ಟು ಉತ್ತಮ ಫಲಗಳನ್ನ ಕೊಡೋಕೆ ಚಾನ್ಸ್ ಇರೋದಿಲ್ಲ. ಗುರು ಇಲ್ಲಿ ಕಡಿಮೆ ಆಗಿ ಆಗಿರೋ ಕಾರಣ ಉತ್ತಮ ಫಲಗಳ ಸಿಗೋದಿಲ್ಲ ಇವ್ರಿಗೆ ಇಲ್ಲಿ. ನಂತರ ಧನುರ್ರಾಶಿಯಲ್ಲಿ ಗುರು ಬಂದಾಗ ಈ ಜಾತಕದ ವ್ಯಕ್ತಿಗೆ ನಾಲ್ಕಿರೋದ್ರಿಂದ ಸಾಧಾರಣವಾದ ನಾರ್ಮಲ್ ಸೆಕೆಂಡ್ ಕ್ಲಾಸ್ ಲೆವೆಲ್ಗೆ ಒಂದಷ್ಟು ಫಲ ಅನುಭವಿಸ್ಬೋದು. ಸೇಮ್ ಮಕರ ರಾಶಿಯಲ್ಲೂ ಅಷ್ಟೇ.
ಅದೇ ರೀತಿ ನೆಕ್ಸ್ಟ್ ಕುಂಭರಾಶಿಗೆ ಗುರು ಬಂದಾಗ ಇಲ್ಲಿ ಒಂಥರ ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ ಇದ್ದಾಗೆ, ಏಳು ಬಂದ್ಬಿಟ್ರೆ ರ್ಯಾಂಕ್ ಸ್ಟೂಡೆಂಟ್ ಇದ್ದಾಗೆ ಎಲ್ಲಾ ರೀತಿಯ ಶುಭ ಫಲಗಳು ಗುರುವಿನಿಂದ ಗುರು ಕಾರಕತ್ವದ ವಿಚಾರಗಳಲ್ಲಿ ಆ ಒಂದು ವರ್ಷಗಳ ಕಾಲ ಮಾತ್ರನೇ, ಆ ಒಂದು ವರ್ಷಗಳ ಕಾಲ ಸಂಪೂರ್ಣವಾದ, ಒಂದ್ ವೇಳೆ ಈ ಟೈಮಲ್ಲಿ ಗುರು ಬಂದಾಗ ಇವರೇನಾದ್ರೂ ಮದುವೆ ಆದ್ರೆ ದಾಂಪತ್ಯದ ವಿಚಾರದಲ್ಲಿ, ದೈಹಿಕ ಆರೋಗ್ಯದ ವಿಚಾರದಲ್ಲಿ, ಸಂತಾನದ ವಿಚಾರದಲ್ಲಿ, ಧನದ ವಿಚಾರದಲ್ಲಿ ಎಲ್ಲಾ ರೀತಿಯ ಶುಭ ಫಲಗಳ ಒಂದು ವರ್ಷಗಳ ಕಾಲ ಅನುಭವಿಸ್ಬೋದು. ನಂತರ ಇಲ್ಲಿಂದ ಶಿಫ್ಟ್ ಆದ್ರೆ ಗುರು ನೆಕ್ಸ್ಟ್ ಇದಕ್ಕೆ ಹೋದ್ರೆ ಮೀನರಾಶಿಗೆ, ಅಲ್ಲಿ ಸಹ ಅದೇ ರೀತಿ ಉತ್ತಮ ಫಲಗಳು ಆರಿದೆ, ಉತ್ತಮ ಬಿಂದುಗಳೇನೆ ಆರು ಫಸ್ಟ್ ಕ್ಲಾಸ್ ಲೆವೆಲ್ಗೆ ಇದೆ. ಸೊ ಇಲ್ಲೂ ಸಹ ಗುರುವಿನಿಂದ ಉತ್ತಮ ಫಲಗಳನ್ನು ತಗೋಬಹುದು. ನಂತರ ಮೇಷರಾಶಿಗೆ ಬಂದಾಗ ಅಷ್ಟೇ ರೀತಿಯ ಒಂದು ಶುಭ ಫಲಗಳನ್ನು ನಿರೀಕ್ಷಣೆ ಮಾಡ್ಬೋದು ಖಂಡಿತ. ಹಾಗಾದ್ರೆ ಕುಂಭ, ಮೀನ ಮತ್ತೆ ಮೇಷದಲ್ಲಿ ಮೂರು ವರ್ಷಗಳ ಕಾಲ ಸುದೀರ್ಘವಾದ ಗುರುವಿನಿಂದ ಶುಭ ಫಲಗಳನ್ನ ನಿರೀಕ್ಷೆ ಮಾಡಬಹುದು ಈ ಜಾತಕದ ವ್ಯಕ್ತಿ. ನಂತರ ಈಗ ಪ್ರೆಸೆಂಟ್ ನೋಡಿ, ಇವರಿಗೆ ವೃಷಭ ರಾಶಿಯಲ್ಲಿ ಗುರು ಇದಾನಲ್ವಾ ಗೋಚಾರದಲ್ಲಿ ಈ ವರ್ಷ, ಈ ವರ್ಷ ಸಂಪೂರ್ಣ ಇವ್ರಿಗೆ ವೃಷಭ ರಾಶಿಯಲ್ಲಿ ಕೇವಲ ಮೂರಿರೋದ್ರಿಂದ ಸೆಕೆಂಡ್ ಕ್ಲಾಸ್ ಜಸ್ಟ್ ಪಾಸ್ ಲೆವೆಲ್ಗೆ ಇರುತ್ತೆ ಇವ್ರ ಮಾರ್ಕ್ಸು. ಗುರುವಿನಿಂದ ಬರ್ಬೇಕಾಗಿರ್ತಕ್ಕಂಥ ಒಂದಷ್ಟು ಏನೇನ್ ಕಾರಕತ್ವ ಇರುತ್ತೋ ಆ ಎಲ್ಲಾ ಕಾರಕತ್ವಗಳು ಕಾರಕತ್ವಗಳು ಕಡಿಮೆ ಆಗುತ್ತೆ ರಿಸಲ್ಟ್. ಮತ್ತೆ ಈ ಜಾತಕದ ವ್ಯಕ್ತಿ ಲಗ್ನ ಭಾವಕುಂಡಲಿಯಲ್ಲಿ ಯಾವ ಲಗ್ನ ಇರುತ್ತೋ ಆ ಲಗ್ನಕ್ಕೆ ಈ ಮನೆ ಎಷ್ಟನೇ ಮನೆ ಆಗಿರುತ್ತೋ, ಫಾರ್ ಎಕ್ಸಾಂಪಲ್ ನಾಲ್ಕನೇ ಮನೆನೋ ಐದನೇ ಮನೆನೋ ಆರನೇ ಮನೆ ಯಾವುದೇ ಆಗಿರ್ಲಿ, ಈ ಮನೆ ಎಷ್ಟನೇ ಮನೆ ಆಗಿರುತ್ತೋ ಆ ಮನೆ ಸಂಬಂಧಪಟ್ಟಿರ್ತಕ್ಕಂಥ ಫಲಗಳು ಸಹ ಕಡಿಮೆ ಆಗ್ತದೆ, ಡೌನ್ ಆಗ್ತದೆ ಇವ್ರಿಗೆ ಇಲ್ಲಿ ಗುರು ಸಂಚಾರ ಮಾಡೋ ಟೈಮಲ್ಲಿ. ಯಾಕಂದ್ರೆ ಮೂರು ಬಿಂದು ಇರೋದ್ರಿಂದ ಅತ್ಯಂತ ಕೆಳಮಟ್ಟದಾಯ್ತು, ಅದಕ್ಕಿನ್ನೂ ತುಂಬಾ ಲೋ ಆಯ್ತು, ಇದು ಏನಕ್ಕೂ ಯೂಸ್ ಆಗಲ್ಲ ಇವ್ರಿಗೆ. ಇಲ್ಲಿ ಸಂಪೂರ್ಣ ಬಲಹೀನನಾಗ್ತಾನೆ ಗುರು. ಇಲ್ಲಿ ಒಂದು ವರ್ಷಗಳ ಕಾಲ ಇಲ್ಲಿ ಸಂಪೂರ್ಣ ಬಲಹೀನನಾಗ್ತಾನೆ. ಒಂದಿರೋ ಕಾರಣ ಯಾವುದೇ ರೀತಿ ಉತ್ತಮ ಫಲಗಳು ತಗೊಳಕ್ಕಾಗಲ್ಲ. ಸೇಮ್ ಇದೇ ರೀತಿ ನಿಮ್ಮ ನಿಮ್ಮ ಜಾತಕದಲ್ಲಿ ನಿಮ್ ನಿಮ್ಮ ಅಷ್ಟಕ ವರ್ಗ ಓಪನ್ ಮಾಡ್ಕೊಳ್ಳಿ. ಗುರು ಇವಾಗ ವೃಷಭ ರಾಶಿಯಲ್ಲಿದ್ದಾನೆ. ನಿಮ್ಮ ಜಾತಕದಲ್ಲಿ ನಿಮ್ಮ ಗುರುವಿನ ಅಷ್ಟಕ ವರ್ಗದಲ್ಲಿ ವೃಷಭ ರಾಶಿಯಲ್ಲಿ ಎಷ್ಟು ಬಿಂದು ಇದೆ ನೋಡ್ಕೊಳ್ಳಿ. ನಿಮ್ ಕೆಲವರಲ್ಲಿ ಇಲ್ಲಿ ಏಳು ಇರುತ್ತೆ, ಕೆಲವರಿಗೆ ಈ ಒಂದು ವೃಷಭ ರಾಶಿಯಲ್ಲಿ ಆರು ಇರುತ್ತೆ, ಕೆಲವರಿಗೆ ಕೆಲವರಿಗೆ ನಾಲ್ಕು ಇರುತ್ತೆ, ಕೆಲವರಿಗೆ ಒಂದಿರುತ್ತೆ, ಕೆಲವರಿಗೆ ಐದು ಇರುತ್ತೆ, ಕೆಲವರಿಗೆ ಏಳು ಇರುತ್ತೆ. ನೋಡ್ಕೊಳ್ಳಿ, ಯಾರಿಗೆ ಏಳು ಐದು ಆರು ಇರುತ್ತೋ ಅವ್ರು ಫಸ್ಟ್ ಕ್ಲಾಸ್ ಇದ್ದಂಗೆ ಗೆದ್ಕೊಂಡಂಗೆ ಉತ್ತಮ ಫಲಗಳ ತಗೋತಾರೆ ಅವರು. ಒಂದು ವರ್ಷಗಳ ಕಾಲ ಗುರುವಿನಿಂದ ಗುರು ಕಾರಕತ್ವ ಫಲಗಳೆಲ್ಲ ಪಡ್ಕೋತಾರೆ. ಮತ್ತೆ ಜ ಭಾವಕುಂಡಲಿಯಲ್ಲಿ ಇದೆಷ್ಟೇ ಮನೆ ಆಗಿರುತ್ತೋ ಅವ್ರಿಗೆ ಆ ಮನೆಗೆ ಸಂಬಂಧಪಟ್ಟಿದ್ದ ಫಲಗಳನ್ನು ಹೆಚ್ಚಾಗಿ ಪಡ್ಕೋತಾರೆ. ಫಾರ್ ಎಕ್ಸಾಂಪಲ್ ಕೆರ್ಗೆ ಯಾರಿಗಾದ್ರೂ ಇದು ಎರಡನೇ ಮನೆ ಆಗಿದ್ರೆ ಧನದ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ ಅತ್ಯಂತ ಹೆಚ್ಚು ಧನ ಲಾಭವನ್ನು ಪಡ್ಕೋತಾರೆ, ಹೆಚ್ಚು ಉಪಯೋಗ ಆಗ್ತದೆ ಅವ್ರಿಗೆ. ಹಾಗಾಗಿ ನೋಡ್ಕೋಬೇಕು ಯಾರ್ಯಾರಿಗೆ ಈ ಕಂಡೀಷನ್ ಇರುತ್ತೋ ಜಾತಕದಲ್ಲಿ ಗುರು ಅಷ್ಟಕ ವರ್ಗ ನೋಡ್ಕೊಂಡ್ರೆ ಗೊತ್ತಾಗುತ್ತೆ. ಸೇಮ್ ಕಂಡೀಷನ್ ಅದೇ ರೀತಿ ಪ್ರತಿಯೊಂದು ಗ್ರಹಕ್ಕೂ ನೋಡೋದು. ಇಲ್ಲಿ ಸೇಮ್ ಶನಿ ಅಷ್ಟಕ ವರ್ಗ ನೋಡಿದಾಗನು ನೋಡಿ, ಈಗ ಪ್ರೆಸೆಂಟ್ ಶನಿ ಕುಂಭರಾಶಿಯಲ್ಲಿ ಇದ್ದಾನಲ್ವಾ, ಕುಂಭರಾಶಿಯಲ್ಲಿ ಇದ್ದಾಗ ನೋಡಿ ಇವರಿಗೆ ಅಷ್ಟಕ ವರ್ಗ ಕೇವಲ ಕುಂಭರಾಶಿಯಲ್ಲಿ ಶನಿ ಮೂರಿದೆ. ಸೊ ಎರಡು ವರ್ಷಗಳ ಎರಡೂವರೆ ವರ್ಷಗಳ ಕಾಲ ಶನಿ ಕಾರಕತ್ವದ ಎಲ್ಲಾ ಒಂದು ರಿಸಲ್ಟ್ ಇವರಿಗೆ ಮೂರು ಇರೋದ್ರಿಂದ ಜಸ್ಟ್ ಸಾಧಾರಣ ಇರುತ್ತೆ, ಕೇವಲ ಸಾಧಾರಣ ಇರುತ್ತೆ, ಏನು ಉತ್ತಮ ಫಲ ಇರೋದಿಲ್ಲ.
ನೆಕ್ಸ್ಟ್ ಮೀನರಾಶಿಗೆ ಹೋದ್ರೂ ಅಷ್ಟೇ ಅಷ್ಟೇ ಫಲ ಕಡಿಮೆ ಇರುತ್ತೆ. ಆದ್ರೆ ಮೇಷರಾಶಿ ವೃಷಭ ರಾಶಿಯಲ್ಲಿ ಇದ್ದಾಗಂತೂ ಐದು ಇರೋದ್ರಿಂದ ಉತ್ತಮ ಫಲದ ರಾಜಯೋಗನ ಇವರು ಶನಿ ಐದು ವರ್ಷಗಳ ಕಾಲ, ಸುದೀರ್ಘ ಐದು ವರ್ಷಗಳ ಕಾಲ ಇವರು ಉತ್ತಮವಾದಂತಹ ಫಲಗಳನ್ನ ಪಡ್ಕೋಬಹುದು. ಯಾಕಂದ್ರೆ ಐದು ಐದು ಬಿಂದು ಇರೋದ್ರಿಂದ ಇಲ್ಲಿ ಶನಿ ನೀಚ ಆಗ್ತಾನಲ್ಲ ಮೇಷರಾಶಿಯಲ್ಲಿ ಅಂತಂದ್ರೆ ಅದು ಆ ರೀತಿ ಲೆಕ್ಕ ಬರೋದಿಲ್ಲ. ಅದು ನಾ ಈ ಜಾತಕದಲ್ಲಿ ಯಾವ ಲಗ್ನ ಇರುತ್ತೋ ಆ ಲಗ್ನಕ್ಕೆ ಶನಿ ಭಾವ ಭಾವ ಎಲ್ಲಿದ್ದಾನೋ ಅಲ್ಲಿಂದ ಬಿಂದು ಕ್ಯಾಲ್ಕುಲೇಷನ್ ಮಾಡ್ಕೊಂಡಾಗ ಅದಕ್ಕೆ ಇಂತಿಂತ ಇಂಥ ಗ್ರಹಕ್ಕೆ ಇಂತಿಂತ ಬಿಂದುಗಳು ಇಷ್ಟಿಷ್ಟು ಅಂತ ಇರುತ್ತೆ ಇಂತಿಂತ ಮನೆಗೆ ಅಂತ ಆ ಕೌಂಟ್ ಮಾಡ್ಕೊಂಡು ಹೋದಾಗ ಎಂಬತ್ತು ಎಲ್ಲಾ ಎಂಟು ಗ್ರಹಗಳನ್ನು ಶನಿಯಲ್ಲಿ ಬರ್ತಕ್ಕಂಥ ಎಲ್ಲಾ ಎಂಟು ಗ್ರಹಗಳು ಕ್ಯಾಲ್ಕುಲೇಷನ್ ಮಾಡಿದಾಗ ಬಂದಿರತಕ್ಕಂಥ ಬಿಂದುಗಳಿದು. ಶನಿ ಒಂದೇ ಕೊಟ್ಟಿರ್ತಕ್ಕಂಥದ್ದಲ್ಲ, ಶನಿಗೆ ಮಿಕ್ಕಿರ್ತಕ್ಕಂಥ ಎಲ್ಲಾ ಎಂಟು ಗ್ರಹಗಳು ಸೇರಿ ಕೊಟ್ಟಿರ್ತಕ್ಕಂಥ ಬಿಂದುಗಳಾಗಿರೋ ಕಾರಣ ಇದು ಐದು ಮೇಷರಾಶಿಯಲ್ಲಿ ಬರುತ್ತೆ, ವೃಷಭ ರಾಶಿಯಲ್ಲಿ ಐದು ಬರೋದ್ರಿಂದ ಅದು ಅವರ ಲಗ್ನದ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ ಭಾವಕುಂಡಲಿಯಲ್ಲಿ ಯಾವ ಲಗ್ನ ಇರುತ್ತೋ ಆ ಲಗ್ನದ ಮೇಲೆ ಇವೆಲ್ಲ ನಿರ್ಧಾರ ಆಗ್ತಕ್ಕಂಥದ್ದು ಬಿಂದುಗಳು. ಸೊ ಹಾಗಾಗಿ ಇಲ್ಲಿ ಇವರು ಶನಿ ಗ್ರಹದಿಂದ ಐದು ಐದರಿಂದ ಹೆಚ್ಚು ಉತ್ತಮ ಫಲಗಳನ್ನ ಪಡ್ಕೋಬಹುದು. ಅದೇ ರೀತಿ ಮಿಥುನ ಮತ್ತೆ ಕರ್ಕಾಟಕದಲ್ಲಿ ತುಂಬಾ ಸ್ವಲ್ಪ ಆ ಕಡಿಮೆ ಬಿಂದುಗಳಿಂದ ಕಡಿಮೆ ಫಲಗಳ ನಿರೀಕ್ಷಣೆ ಮಾಡಕ್ಕಿಲ್ಲಿ ಅನುಕೂಲ, ಕಡಿಮೆ ಫಲಗಳೇ ಇವರಿಗೆ ಸಿಗುತ್ತೆ, ಅತ್ಯಂತ ಹೆಚ್ಚು ಉತ್ತಮ ಫಲಗಳು ಸಿಗೋದಿಲ್ಲ. ಸೊ ಹಾಗಾಗಿ ನಿಮ್ಮ ಜಾತಕದಲ್ಲಿ ನೀವು ನೋಡ್ಕೊಳ್ಳಿ, ಅಷ್ಟಕ ವರ್ಗದಲ್ಲಿ ಈಗ ಪ್ರೆಸೆಂಟ್ ಕುಂಭರಾಶಿಯಲ್ಲಿ ಶನಿ ಇರೋದ್ರಿಂದ ಯಾರ್ಯಾರ ಜಾತಕದಲ್ಲಿ ಶನಿ ಅಷ್ಟಕ ವರ್ಗದಲ್ಲಿ ಕುಂಭರಾಶಿಯಲ್ಲಿ ಯಾರಿಗೆ ಎಷ್ಟಿದೆ ನೋಡ್ಕೊಳ್ಳಿ. ಕೆಲವ್ರಿಗೆ ಐದು ಇರುತ್ತೆ, ಕೆಲವ್ರಿಗೆ ನಾಲ್ಕು ಇರುತ್ತೆ, ಕೆಲವ್ರಿಗೆ ಒಂದಿರುತ್ತೆ. ಯಾರಿಗೆ ಐದು ನಾಲ್ಕು ಇರುತ್ತೋ ಅವರು ಖಂಡಿತವಾಗ್ಲೂ ಉತ್ತಮವಾದಂಥ ಫಲಗಳನ್ನೇ ತಗೋತಾರೆ ಈ ವರ್ಷ ಕಂಪ್ಲೀಟ್ ಆಗಿ. ನಂತರ ಮೀನ ರಾಶಿಯಲ್ಲಿ ಎಷ್ಟಿದೆ ನೋಡ್ಕೊಳ್ಳಿ. ನೆಕ್ಸ್ಟ್ ವರ್ಷ ನಿಮ್ಗೆ ಎರಡು ವರ್ಷ ಏನು ಏನು ಏನ್ ಪ್ರೆಸೆಂಟ್ ಏನ್ ಫಲ ಬರುತ್ತೆ ಅಂತ ಆಗ್ಲೇ ಮುಂಚೆನೆ ಗೊತ್ತಾಗ್ಬಿಡುತ್ತೆ. ಮೀನ ರಾಶಿಗೆ ಹೋದ್ಮೇಲೆ ನಮ್ಗೆ ಏನ್ ಫಲ ಸಿಗುತ್ತೆ ಅಂತ ಸಹ ನಿಮ್ಗೆ ಗೊತ್ತಾಗುತ್ತೆ. ಕೆಲವರಿಗೆ ಸಾಡೆ ಸಾತು ಸ್ಟಾರ್ಟ್ ಆಗಿರುತ್ತೆ, ಆದ್ರೂ ಅಷ್ಟಕ ವರ್ಗದಲ್ಲಿ ಏನಾದ್ರು ಐದಿತ್ತು ಅಂದ್ರೆ ಆ ಸಾಡೆ ಸಾತು ನಿಮ್ಗೆ ಒಳ್ಳೇದೇ ಆಗ್ತದೆ. ಅದು ಒಳ್ಳೆ ಫಲಗಳಿಂದ ಕೊಟ್ಟು ಭಗವಂತ ಕಾಪಾಡ್ತಾನೆ. ಅದು ಒಂಥರ ನಿಮ್ಗೆ ಜೀವನಕ್ಕೆ ಟರ್ನಿಂಗ್ ಆಗ್ತಕ್ಕಂಥ ಎಲ್ಲಾ ವಿಚಾರಗಳು ನಡೆಯುತ್ತೆ ನಡೆಯಕ್ಕಂಥ ಸಾಧ್ಯತೆ ಇರುತ್ತೆ ಆ ಸಾಡೆ ಸಾತು ವಿಚಾರದಲ್ಲಿ. ಸೊ ಹಾಗಾಗಿ ನೀವು ಅಷ್ಟಕ ವರ್ಗ ಅನ್ನೋದು ಬಹಳ ನಮ್ಗೆ ಸುಂದರವಾದ ಒಂದು ಮಾಹಿತಿ ಕೊಡುತ್ತೆ, ತುಂಬಾ ಉಪಯುಕ್ತ ಆಗ್ತದೆ. ನೋಡ್ಕೊಳ್ಳಿ ನಿಮ್ಮ ನಿಮ್ಮ ಜಾತಕದಲ್ಲಿ ಸರ್ವಾಷ್ಟಕದಲ್ಲಿ ಎಷ್ಟಿದೆ, ಆ ಸರ್ವಾಷ್ಟಕ ನಾಳೆ ತಿಳಿಸ್ಕೊಡ್ತೀನಿ ವಿಡಿಯೋದಲ್ಲಿ. ಈಗ ಗುರು ಮತ್ತೆ ಶನಿ ಅಷ್ಟಕ ವರ್ಗದಲ್ಲಿ ನೋಡ್ಕೊಂಡಾಗ ನೀವು ಕಂಪ್ಲೀಟ್ ಮಾಹಿತಿ ಸಿಗುತ್ತೆ ನಿಮ್ಗೆ, ಯಾವ್ಯಾವ ಟೈಮ್ಗೆ ಎಷ್ಟೆಷ್ಟು ಫಲ ಸಿಗುತ್ತೆ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಇದು ಒಂದು ಸಣ್ಣ ಅಷ್ಟಕ ವರ್ಗದ ಶನಿ ಮತ್ತು ಗುರುವಿನ ಅಷ್ಟಕ ವರ್ಗ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮಿಕ್ಕಿದಂಥ ಒಂದಷ್ಟು ಸರ್ವಾಷ್ಟಕ ಬೇರೆ ಬೇರೆ ಭಾವಕುಂಡಲಿ ಅಷ್ಟಕ ವರ್ಗ ತಗೊಂಡ್ಬಂದು ತೋರಿಸ್ತೀನಿ, ನಮಗೆ ತಿಳಿಸ್ಕೊಡ್ತೀನಿ. ನಮಸ್ತೆ, ಒಳ್ಳೇದಾಗ್ಲಿ.